ಶ್ರೇಯೋಸ್ತು.
ಸ್ವಾಮಿ, ನಾನು ಕಾಶಿಗೆ ಹೋದದ್ದು, ಮೂವರು ಹೆಣ್ಣು ಮಕ್ಕಳನ್ನ ತಂದದ್ದು, ಅಂಬಿಕೆ ಅಂಬಾಲಿಕೆ ನನ್ನ ತಮ್ಮನನ್ನ ಮದುವೆ ಆಗೋದಕ್ಕೆ ಒಪ್ಪಿದ್ದು, ಎಲ್ಲ ತಮಗೂ ವಿದಿತವಾದ ವಿಚಾರ.
ಓ, ಹೌದು, ಹಾ, ಹೌದು, ಹೌದಪ್ಪ, ಹಾ, ಕೆಲವು ವಿಷಯ ಗೊತ್ತು.
ಆದ್ರೆ ಏನ್ ಮಾಡೋಣ, ಜ್ಯೇಷ್ಠಳಾದ ಅಂಬೆ ನನ್ನ ತಮ್ಮನನ್ನು ಮದುವೆ ಆಗ್ಲಿಕ್ಕೆ ಒಪ್ಪಲಿಲ್ಲ.
ಏನು ಹಾ ಹಿರಿಯವಳು, ಹಾ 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 ಒಪ್ಪಲಿಲ್ಲ.
ಹೌದು, ಒಪ್ಪಲಿಲ್ಲ. ಅವಳು ನನ್ನ ತಮ್ಮನನ್ನು ಮದುವೆ ಆಗ್ಲಿಕ್ಕೆ ಒಪ್ಪದೇ ಇದ್ದದ್ರಿಂದ ನಿಮ್ಮನ್ನು ಕರೆದದ್ದು.
ಹಾ ಒಂದು 25 ವರ್ಷದ ಮೊದಲೇ ಆದ್ರೆ ನಾ ಹ್ಞೂ ಅಂದ್ಬಿಡ್ತಿದ್ದೆ. ಈಗ ನನ್ನಲ್ಲಿ ಕೂಡುವುದಿಲ್ಲಲ್ಲ.
25 ಮಹಾ ವರ್ಷದ ಮೊದಲು ಹೂ ಅನ್ನುವುದು ಯಾವುದಕ್ಕ ಏನು?
ಅವಳಿಗೆ ಬೇಕಾದಂಥ ವರನನ್ನು ಹುಡುಕ್ಲಿಕ್ಕೆ ಮನೆ ಮನೆಗೆ ತಿರುಗುವುದಾದ್ರೂ ನಾ ಹ್ಞೂ ಅಂತಿದ್ದೆ ಅಂತ.
ಜನಿವಾರದ ಮರ್ಯಾದೆ ಉಳಿಸಿದೆ
ಇವತ್ತಿನವರೆಗೂ ಜನಿವಾರದ ಮರ್ಯಾದೆ ನಾನು ತೆಗೆದದ್ದಿಲ್ಲ.
ಸ್ವಾಮಿ.
ಓ,
ನಿಮಗ ಆ ಸಮಸ್ಯೆ ಇಲ್ಲ.
ಅಂದ್ರೆ
ಸೌಭ ದೇಶಾಧಿಪನಂತೆ, ಸಾಲ್ವನೆಂಬಾತನಂತೆ, ಅವನಲ್ಲಿ ಅನುರಕ್ತೆಯಂತೆ ಅಲ್ಲಿಯವರೆಗೆ ಕಳುಹಿಸಿ ಕೊಡಬೇಕು ಅಂತ ಕೇಳಿದ್ದಾಳೆ.
ಹಾ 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 ಸರಿ,
ಅವಳು ಮೆಚ್ಚಿದ್ದು ಯಾರನ್ನೇ ಆಗಲಿ, ನಮ್ಮ ಹಸ್ತಿನೆಯ ಘನತೆಗೆ ತಕ್ಕಂತೆ ನಡ್ಕೊಳ್ಬೇಕು ತಾನೆ.
ಹೌದು, ಹಾ, ಇವತ್ತಿನವರೆಗೂ ನಮ್ಮಲ್ಲಿ ಅದು ಬಿಟ್ಟದ್ದೇ ಇಲ್ಲ.
ಹೌದು, ಆದ್ರಿಂದ ತಾವು ದಯವಿಟ್ಟು
ಹೌದಪ್ಪ. ಹಾ ಹಾ
ಕೇಳ್ಕೊಳ್ತೇನೆ, ಯಾಕೆಂದ್ರೆ ನೀವು ಜ್ಞಾನವೃದ್ಧರೂ ಹೌದು, ವಯೋವೃದ್ಧರೂ ಹೌದು.
ಹಾ,
ಕೇಳ್ಕೊಳ್ತೇನೆ, ಅವಳನ್ನ ಅಲ್ಲಿವರೆಗೆ ತಲುಪಿಸಿ ಬರ್ತೀರಾ?
ಗೊತ್ತಾಯ್ತು ನಂಗೆ.
ಹ್ಮ್
ನಮಗೆ ಈಗೀಗೆಲ್ಲ ಹಾಗೆ ಬರುವಾಗ ನಮಗೆ ಭಾಳ ಗೌರವ, ಬನ್ನಿ ಭಟ್ರೆ ಬನ್ನಿ ಭಟ್ರೆ ಬನ್ನಿ ಭಟ್ರೆ ಹೇಳುದು.
ಹ್ಮ್ ಹ್ಮ್
ಬಂದ್ರೆ ಸರಿ ಆಯ್ತು ಭಟ್ರೆ ನೀವಿನ್ನು ಅಂದ್ರೆ ನಾನು ಅವಳನ್ನ ಅಂದ್ರೆ ಬಂದದ್ದೇ ಹೆಚ್ಚಾಯ್ತು, ನೀವು ಹೋಗಿ ಹೇಳಿದ್ದಲ್ಲ, ಕಾರ್ಯ ನಿಮಿತ್ತ ಕಳಿಸ್ಲಿಕ್ಕೆ ನಂಗೆ ಮನಸ್ಸಿರ್ಬಹುದು ಸ್ವಾಮಿ, ಕರ್ಕೊಂಡು ಹೋಗ್ಲಿಕ್ಕೆ ಅವಳಿಗೆ ಮನಸ್ಸು ಬೇಕಾ ಬೇಡವಾ?
ಅವಳನ್ನು ಅಲ್ಲಿವರೆಗೆ ತಲುಪಿಸಿ ಬರಬೇಕು. ಅಲ್ಲ ಅಲ್ಲ ಅಲ್ಲ. ಹ್ಮ್ ಹಾ, ನಿಂತಿದ್ದಾಳೆ ಕೇಳಿ.
ಅಯ್ಯೋ ದೇವ್ರೆ, ಹೇಳಿಲ್ಲ ಇಲ್ಲ, ಅವಳು ಇದ್ದು ಅಂದ್ರೆ ಹಾಗೆ ಹೇಳುದೇ ಇಲ್ಲ. ಕಲ್ಯಾಣ ಮಸ್ತು. ಹಾ, ಇವಳೆ ಇವಳೆ
ಅಂಬೆ ಅಂಬಿಕೆ ಅಂಬಾಲಿಕೆಯಲ್ಲಿ ಶ್ರೇಷ್ಠಳು, ಜ್ಯೇಷ್ಠಳು.
ಇದು ಅದೇ ಹಿರಿಯವಳು, ಅವಳು ಬಿಟ್ಟರು ನಾನೇ ಈಗ.
ಹೌದು, ಕೇಳಿಬಿಡಿ.
ಹಾ, ಹಿರಿಯವಳು ಹಾಗಲ್ವೇ, ಆಚೆ ಕಡೆ ಹಿರಿಯವಳು ನೀನು, ಕಳಿಸುವಲ್ಲಿ ಈಚೆ ಕಡೆ ಹಿರಿಯವಳು ನಾನು.
ನಮ್ಮ ಅಪ್ಪನ ಕುಟುಂಬದಲ್ಲ ಹಾಗೆ ಇಬ್ರು ದೊಡ್ಡವರೇ.
ಅದು ಇದು ನಿನಗೆ ನಾನು ಆದೀತ.
ನಿಮಗೆ ಕೂಡೀತ?
ನಿನಗೆ ಆಗಿತ್ತು ಆದ್ರೆ ನಂಗೆ ಕೂಡಿತಪ್ಪ.
ನಿಮಗೆ ಕೂಡೀತಾದ್ರೆ ನನಗೆ ಆದೀತಪ್ಪ.
ನೋಡಿದ ಎಂತ ಒಂದು
ಇಷ್ಟು ಬೇಗ ಹೊಂದಾಣಿಕೆ ಆಗ್ತದೆ ಅಂತ ನನಗಂತೂ ಭರವಸೆ ಇರಲಿಲ್ಲ.
ನಂದು ಹೆಚ್ಚಿನ ಜಾಗದಲ್ಲಿ ಬೇಗ ಹೊಂದಾಣಿಕೆ ಆದ್ರೆ ಭಾಳ ಹೊತ್ತಿಲ್ಲ ಅಂತಲೇ ಅರ್ಥ.
ಹಾಗೆ
ಹೋಗಿ ಬರ್ತೇವೆ.
ಶುಭವಾಗಿ.
ಹೋಗುವ.
ಬನ್ನಿ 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 ಬನ್ನಿ.
ನಡೆಯಲಾರೆನು ಕೇಳೆ ಮಾನಿನಿ, ನಡೆಯಲಾರೆನು ಕೇಳೆ ಮಾನಿನಿ, ನಡುಗುತ್ತಿವೆ ಕೈಕಾಲ್ಗಳು, ನಡುಗುತ್ತಿವೆ ಕೈಕಾಲ್ಗಳು, ಕಡುಮದಾಂತದ ಪ್ರಾಯ ಕೊಬ್ಬಿದ ಹುಡುಗಿ ನೀನು ಆಗ.
ಹೋಗುವ.
ಅಂಬೆ
ಅದಲ್ಲಿ ಕೊಟ್ಟಿಗೆಯಲ್ಲಿ ಕಟ್ಟಿ ಹಾಕಿದ್ದು.
ಯಾವುದೇ ಎಂಥದ್ದು?
ಅಷ್ಟು ದೀರ್ಘ ಅಲ್ಲ, ಹ್ರಸ್ವ.
ಆ ದೀರ್ಘ ಅಲ್ಲ ರಸ್ವ ಅಂತ ನೀ ಹೇಳಿ ನಂಗೆ ಗೊತ್ತಾಗ್ಬೇಕಾ?
ಅಂಬೆ. ಮತ್ತೆ ಎಳೆಯುತ್ತೀರಿ ಅಂಬೆ ಅಂತ,
ಏನು ಭಾಷಾಜ್ಞಾನ ಇಲ್ಲದೆ ಹೋದವ ನಾನು ಅಂತ ಮಾಡಿದ್ಯಾ?
ಮತ್ತೆ ಯಾಕೆ ಎಳೆಯೋದೆಂತದಕ್ಕೆ?
ಏನು ಮಾಡುವ ಹೇಳುವ, ನನ್ನ ಪ್ರಾಯವೇ ಹಾಗೆ.
ಹಾ
ಎಲ್ಲಿ ಎಳೆಬೇಕಾ ಅಲ್ಲಿ ಎಳೆಲಿಕ್ಕಾಗುವುದಿಲ್ಲ ನಮಗೆ.
ಹಾ ಹಾ
ಎಲ್ಲಿ ಎಳೆಬಾರ್ದ ಅಲ್ಲೇ ಎಳೆದು ಹೋಗುವುದು.
ಹಾ, ಹಾಗೆ.
ಹಾಗೆ ಬಿಟ್ಟರೆ ನೋಡಿದ್ದೆ ವಿಚಿತ್ರ.
ಏನಾಯಿತು?
ಹಸ್ತಿನಿಂದ ಹೊರಡುವಾಗ ನಾನು ಮುಂದೆ, ನೀನು ಹಿಂದೆ.
ಹೌದಪ್ಪ, ನಾನೇ ಮುಂದಾಗಿದ್ದೇನೆ.
ಈಗ ಅಂದ್ರೆ ಎಷ್ಟೊತ್ತಿಗೆ ಯಾರು ಹಿಂದೆ ಮುಂದೆ ಆಗ್ತಾರೋ ಅಂತ ಹೇಳಲಿಕ್ಕಾಗುವುದಿಲ್ಲ.
ಕಾಲ
ಹಾ, ಕಾಲ ಕಾಲ ಚಕ್ರ ತಿರ್ತಾ ಇರ್ತದಲ್ಲ.
ಅಲ್ಲ, ನೀವು ಹೆಜ್ಜೆ ಹಾಕುತ್ತಾ ಬರ್ತಿದ್ರೆ ಆದ್ರೆ ಆಗುತ್ತಿತ್ತು, ನೀವು ನಡೆಯುವುದೇ ಇಲ್ಲ.
ಸುಮ್ಮನಿದೆ ನೀನು, ನಾ ನಡೆದಿಲ್ಲ ಹೇಳುವ ನೀನು ನಿಲ್ಲುವುದೇ ಇಲ್ಲ.
ಎಂತದ್ದು? ಹಾ, ಎಂತ ಮಾಡ್ತಿದ್ದೇನೆ ನಾನು?
ಚಿಕ್ಕ ಪ್ರಾಯದ ಚದುರೆ ಒಳ್ಳೆ ಕುದುರೆ ಓಡ್ದಾಗ ಓಡ್ತಿ, ಓಡುದೇ ನೀನು.
ಓಡಿದ್ದ ನಾನು ಇಷ್ಟು ನಿಧಾನ ನಡೆಯುತ್ತಾ ಇರುವುದು.
ಸುಮ್ಮನೆ ಇದೆ.
ಹಾ,
ಒಂದು ಮಾತು ಹೇಳ, ನೀನು ಒಳ್ಳೆ ದೊಡ್ಡವ್ರ ಮನೆ ಎಮ್ಮೆ ಬೆಳೆದಾಗ ಬೆಳೆದಿದ್ದೆ.
ಏನು ಬಟೆ?
ಕಣ್ಣು ಬಿಡಬೇಡ.
ಮತ್ತೇನು ಹಾಗೆ ಹೇಳುವುದು?
ಅಂದ್ರೆ ನಮ್ಮಲ್ಲೊಂದು ರೂಢಿ ಉಂಟು, ದೊಡ್ಡವ್ರ ಮನೆ ಎಮ್ಮೆ ಅಂತ ಹೇಳುವುದು ಯಾಕೆ ನಾವು?
ಏನು? ಯಾಕೆ?
ಅಷ್ಟು ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದದ್ದು ಅಂತ ಅರ್ಥ.
ಹಾ
ಆ ಲೆಕ್ಕದಲ್ಲಿ ದೊಡ್ಡವ್ರ ಮನೆ ಎಮ್ಮೆ ಅಂತ ಹೇಳಿದ್ದೆ ಬಿಟ್ಟರೆ ಬೇರೆ ಉದ್ದೇಶ ಅಲ್ಲ.
ಹಾ ಹಾ, ತಂಪಾಗಿ ಸೊಂಪಾಗಿ.
ಹಾ, ಸುಖದಲ್ಲಿ ಬೆಳೆದು ಬೇರೆ ಉದ್ದೇಶದಿಂದ ನಿನಗೆ ನಾನು ಹೇಳ್ತೆ ಅಂತಾದ್ರೆ ಜನ ನನಗೆ ಹೇಳುವುದಿಲ್ವಾ?
ಆದರೆ ಏನಂತ?
ದೊಡ್ಡವ್ರ ಮನೆ ಎಮ್ಮೆ ಮುಂದೆ ಹೋಗ್ತಾ ಉಂಟು, ಯಾಕೂ ಕೂಡದೆ ಹೋದ ಕೋಣ ಹಿಂದೆ ಹೋಗ್ತಾ ಉಂಟು ಅಂತ.
ಆ ಹೆಡ್ಡಸ್ತಿಕೆ ಮಾಡುವವನು ಅಲ್ಲ ನಾನು.
ನಿಮಗೂ ಬೇಡ, ನನಗೂ ಬೇಡ.
ನನಗೂ ಬೇಡ.
ಹಾ.